SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಏನಂತ ತರ್ತಕ್ಕಂಥ ಸುದ್ದಿ ಏನು ಅಂತಂದ್ರೆ, ಕಾಂಗ್ರೆಸ್ನ ಅಧ್ಯಕ್ಷ, ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಇವತ್ತು ಕಲಬುರಗಿಯಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು. ಬಹಳ ಅತ್ಯಂತ ಪ್ರಮುಖವಾದ ಪ್ರೆಸ್ ಕಾನ್ಫರೆನ್ಸ್ ಅದು. ಏನು ಅಂತಂದ್ರೆ, ಮೋದಿ ಕಳೆದ ಹನ್ನೊಂದು ವರ್ಷಗಳಲ್ಲಿ ಮೂವತ್ತ್ ಮೂರು ಮೂವತ್ತ್ ಮೂರು ಸುಳ್ಳುಗಳನ್ನ ಹೇಳಿದ್ದಾರೆ ಆ ಅಂತ ಹೇಳಿ ಒಂದು ದೊಡ್ಡ, ಆ, ಇಂಥ ಮನುಷ್ಯನ ನೋಡೇ ಇಲ್ಲ, there has been no man like him, ಈ ತರ ಸುಳ್ಳುಗಾರನ ನೋಡೇ ಇಲ್ಲ ಅಂತ ಹೇಳಿ. ಬಹುಶಃ ಬಹಳ ಸ್ಪಷ್ಟವಾದ ಮಾತುಗಳು ಮಲ್ಲಿಕಾರ್ಜುನ್ ಖರ್ಗೆ ಹೇಳಿರ್ತಕ್ಕಂಥ ಮಾತು. ಮೂವತ್ತ್ ಮೂರು ಸುಳ್ಳುಗಳನ್ನ ಹೇಳಿದ್ದಾರೆ. ಹನ್ನೊಂದು ವರ್ಷದಲ್ಲಿ ಮೂವತ್ತ್ ಮೂರು ಮಿಸ್ಟೇಕ್ ಗಳನ್ನ ಮಾಡಿದ್ದಾರೆ. ಆ ಇವು ಇವು ನಿಮ್ಗೆ ಗೊತ್ತಿದೆ ಯಾವ ಮಿಸ್ಟೇಕ್ ಅಂತ ಹೇಳಿ ಅವೆಲ್ಲ ಕೂಡ. ಆ, ಒಂದು ಅದರಲ್ಲಿ parliament parliament I have been saying it in parliament too, parliament ಅಲ್ಲಿ ಹೇಳಿದ್ದೀನಿ. I have never seen such a man such a man prime minister who lies so much, who commits so many mistakes, who traps people, who deceives youth, who traps the poor and gets votes. ಜನರಿಗೆ ಮೋಸ ಮಾಡಿ ಸುಳ್ಳು ಹೇಳಿ ವೋಟ್ಗಳನ್ನು ಕದೀತಕ್ಕಂಥ, ವೋಟ್ ಪಡ್ಕೊಳ್ತಕ್ಕಂಥ ಬೇರೆ ಯಾವ ವ್ಯಕ್ತಿಯನ್ನು ನಾನು ಇಷ್ಟು ನನ್ನ ರಾಜಕೀಯ ಜೀವನದಲ್ಲಿ ನಾನು ನೋಡೇ ಇಲ್ಲ ಅಂತ ಹೇಳಿ ಖರ್ಗೆ. ನಾನು ಸುಮಾರು ಐವತ್ತೈದು ವರ್ಷಗಳಿಂದ ನಾನು ರಾಜಕೀಯದಲ್ಲಿದ್ದೀನಿ. ಸೊ ಐವತ್ತೈದು ವರ್ಷ ಆ, ಐ- ಅಧಿಕಾರದಲ್ಲಿದ್ದೆ, ಅರವತ್ತೈದು ವರ್ಷ ರಾಜಕೀಯದಲ್ಲಿದ್ದೀನಿ. ಆದ್ರೆ ಇಂಥ ವ್ಯಕ್ತಿಯನ್ನ ಇಂಥ ವ್ಯಕ್ತಿಯನ್ನ ನೋಡೇ ಇಲ್ಲ ಅಂತ ಹೇಳ್ತಾರೆ ಮಲ್ಲಿಕಾರ್ಜುನ್ ಖರ್ಗೆ. ಇನ್ನು ಖರ್ಗೆ ಮುಂದುವರಿತಾ ಹೇಳ್ತಾರೆ, ರಿಪೋರ್ಟ್ಸ್ ಅವರು ಮಾತಾಡ್ತಾ, Prime Minister is committing mistakes and mistakes, never apologizing for them. ಸುಳ್ಳು ಹೇಳ್ತಾರೆ, ತಪ್ಪು ಮಾಡ್ತಾರೆ, ಆದ್ರೆ ಯಾವತ್ತೂ ಕೂಡ ತಮ್ಮ ತಪ್ಪುಗಳಿಗೆ, ಸುಳ್ಳುಗಳಿಗೆ ಅವರು ಕ್ಷಮೆ ಕೇಳೋದಿಲ್ಲ. ಅವರು ಡಿಮಾನಿಟೈಸೇಷನ್ ಮಾಡಿದಾಗ, ಎಂಪ್ಲಾಯ್ ಎಂಪ್ಲಾಯ್ಮೆಂಟ್ ಜನರೇಷನ್ ಮಾಡದೇ ಇದ್ದಾಗ, ಎಂ ಎಸ್ ಪಿ ಜಾರಿ ಮಾಡದೇ ಇದ್ದಾಗ, there are many such things. He has never admitted that he has lied to people and he has committed mistake. ತಾವು ತಪ್ಪು ಮಾಡಿದೀನಿ ಅಂತ ಅವ್ರು ಹೇಳೋದಿಲ್ಲ. Never apologized for it. He keeps on saying, keeps on saying and saying things one after one another, and it has been eleven years now. So ಹನ್ನೊಂದು ವರ್ಷಗಳಿಂದ ಸುಳ್ಳು ಹೇಳ್ತಾನೆ ಇದ್ದಾರೆ, ಜನ ಕೂಡ ಕೇಳ್ತಾನೆ ಇದ್ದಾರೆ. ಖರ್ಗೆ ಆ, ಈ ರೀತಿ ಹೇಳಿ ಒಂದು ತಮ್ಮ ಒಂದು ಪತ್ರವನ್ನು ಕೂಡ ಮೋದಿಯವರಿಗೆ ಬರೆದಿದ್ದೀವಿ ಅಂತ ಹೇಳಿ. He has written a one letter to P M Modi stating that in a, in accordance with the constitution, deputy speaker deputy speaker ಅವರನ್ನ ನೀವು ಆ, ಇಲ್ಲಿ ಮುಖ್ಯವಾಗಿ ಇರಬೇಕು. Government government has to function accordance with the constitution. Constitution ಪದವಿ ಅಂದ ಮೇಲೆ ಯಾಕೆ ಹೇಳ್ತೀರಾ? ಕಿತ್ತ ರದ್ದು ಮಾಡಿ ಹಂಗಾರ ಅದನ್ನ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಬಹಳ ಮುಖ್ಯವಾಗಿ ಬರುತ್ತೆ. ಆದ್ರೆ ಖರ್ಗೆ ಅವ್ರು ಹೇಳ್ತಾರೆ, ಅದನ್ನ ಮೊದಲು ನೀವು ತುಂಬಿ ಅದನ್ನ. Modi says democracy, democracy. No prime minister after independence has kept the deputy speaker post vacant. But during both his tenures as P M, now the third period is going on, the post has been kept vacant, he said.
ಇನ್ನು ವೇಕೆಂಟ್ ಆಗಿದೆ ಅಂತ. Kharge highlighted that constitution includes provision for the election of deputy speaker and noted that during the U P A government tenure an opposition leader was appointed to the position, practice consistent with prior instance. ಯಾವಾಗಲೂ ಇಂಥ ಒಂದು ಪದ್ಧತಿ ಇರ್ತಿತ್ತು, ಉಪ ಉಪ ಸ್ಪೀಕರ್ ಇರ್ತಿದ್ರು. ಆದ್ರೆ ಇವತ್ತು ಅದನ್ನ ಇಲ್ದಂಗ್ ಮಾಡಿದ್ರೆ ಮೋದಿ ಯಾವಾಗ್ಲೂ ಇಲ್ಲಿಗಲ್ ಕೆಲಸ ಮಾಡ್ತಾರೆ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ಕೆಲಸ ಮಾಡ್ತಾರೆ. And he doesn't even want to give the post of deputy speaker to opposition. ಇದನ್ನ ವಿರೋಧ ಪಕ್ಷಗಳಿಗೆ ಕೊಡಲ್ಲ. ವಿರೋಧ ಪಕ್ಷಗಳಿಗೆ ಕೊಟ್ರೆ ಏನಾಗುತ್ತೆ ಅಂತಂದ್ರೆ, ನಮ್ಮ ಮುಂದೆ ಎಲ್ಲ ಮಹಾರಾಷ್ಟ್ರದ ಮಹಾರಾಷ್ಟ್ರದ ಒಂದು ಸ್ಪೀಕರ್ ಚುನಾವಣೆ ನೀವು ಗಮನಿಸ್ಬೋದು. ಆ ಉಪ ಉಪ ಸ್ಪೀಕರ್ ಇದ್ದಾಗ್ಲೇ ಅವರ ಅವರ ಸದಸ್ಯತ್ವವನ್ನ ರದ್ದು ಮಾಡೋದಕ್ಕೆ ಎಲ್ಲ ಒಂದು ಕೆಲಸವನ್ನ ರೆಡಿ ಮಾಡಲಾಗಿತ್ತು. ಸೊ ಅದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಆರ್ಡರ್ ಕೊಟ್ಟಿತ್ತು. ಆ ಆರ್ಡರ್ ಕೊಟ್ಟಿದ್ದಂತ ಸಂದರ್ಭದಲ್ಲೇ ಅದು ಅಲ್ಲಿ ಅವರ ಸದಸ್ಯರನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಸ್ಪೀಕರ್ ಅವರ ಆದೇಶವನ್ನು ರದ್ದು ಮಾಡಲಾಯಿತು. ಮತ್ತು ಸ್ಪೀಕರ್ ಅವರ ಆ ನನ್ನ ಮರುಪರಿಶೀಲನೆ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ಹೇಳಿದ್ರು ಕೂಡ ಅಲ್ಲಿ ಹದಿನೇಳು ಏನು ಹದಿನೇಳಕ್ಕೂ ಹೆಚ್ಚು ಜನ ಏಕನಾಥ್ ಶಿಂದೆ ಬಣ ಮತ್ತು ಅಜಿತ್ ಪವಾರ್ ಬಣ ಏನು ಬಿಜೆಪಿಗೆ ಬಂತು ಸಪರೇಟ್ ಆಗಿ, ಸೊ ಆ ಬಣವನ್ನ ಶಿಕ್ಷೆ ಮಾಡುವ ಕ್ರಮವನ್ನು ಕೈಗೊಂಡ. ಸೊ ಉಪ ಸ್ಪೀಕರ್ ಇದ್ರೆ, ಅಂದ್ರೆ ಡೆಪ್ಯೂಟಿ ಸ್ಪೀಕರ್ ಇದ್ರೆ ಇದು ಕ್ರಮ ಕೈಗೊಳ್ಳೋದು ಬಹಳ ಸುಲಭ ಆಗಿತ್ತು. ತಮ್ಗೆ ಅಧಿಕಾರ ಸಿಕ್ಕಾಗ ತಾವು ಪೀಠದಲ್ಲಿ ಕೂತ್ಕೊಂಡಾಗ ಡೆಪ್ಯೂಟಿ ಸ್ಪೀಕರ್ ಈ ಕೆಲಸವನ್ನ ಮಾಡ್ಬಿಡ್ಬೋದು. ಆ ರೀತಿ ಮಾಡ್ಬಿಡ್ತಾರೆ ಅಂತಲೇ. ಯಾಕಂದ್ರೆ ಆ ಮೋದಿ ಸರ್ಕಾರ ಇವತ್ತು ಇನ್ನೂ ಕೂಡ ಅಲ್ಪಮತದಲ್ಲಿದೆ. ಸೊ ಈ ಅಲ್ಪಮತದಲ್ಲಿ ಇರೋ ಕಾರಣದಿಂದಲೇ ಅದು ಮುಖ್ಯವಾಗಿ ಪ್ರಮುಖವಾಗಿ ತನ್ನ ಅಸ್ತಿತ್ವನ ಕಳ್ಕೊಬಿಡುತ್ತೆ ಅನ್ನೋ ಭಯ ಕಾರಣಕ್ಕೋಸ್ಕರನೇ ಅದು ಈ ರೀತಿಯ ಒಂದು ಕೆಲಸವನ್ನ ಮಾಡ್ತಾ ಇದೆ. ಇನ್ನು ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ಪೋಸ್ಟ್. ಈ ಪೋಸ್ಟ್ ಅಲ್ಲಿ ಅವರು ಅಂದ್ರೆ ಅವರ ಪತ್ರಿಕಾಗೋಷ್ಠಿ, ಈ ಪತ್ರಿಕಾಗೋಷ್ಠಿಯಲ್ಲಿ ಇನ್ನೊಂದು ಗಮನವಾಗಿ ಸೆಳೆ ಸೆಳೆಬೇಕಾದ ಹೇಳ್ತಕ್ಕಂಥ ಖರ್ಗೆ ಅವರು ಮೋದಿಯವರ ಸುಳ್ಳುಗಳಿಗೆ ಕೊನೆ ಎಂದು, ಮೋದಿಯವರ ಈ ಪ್ರಶ್ನೆಗಳಿಗೆ ಈ ಪ್ರಶ್ನೆಗಳಿಗೆ ಅವರು ಯಾಕೆ ಉತ್ತರ ಕೊಡಲ್ಲ ಅಂತ ಕೂಡ ಅವರು ಹೇಳ್ತಾರೆ. ಇಲ್ಲಿ ಯಾಕೆ ಉತ್ತರ ಕೊಡಲ್ಲ ಅಂತಂದ್ರೆ ಬಹಳ ಸ್ಪಷ್ಟವಾಗಿದೆ ಅವ್ರ ಉತ್ತರಗಳು, ಅವರ ಪತ್ರ ಅವರ ಪತ್ರ ಬರೆದಿರ್ತಕ್ಕಂಥ ಕೂಡ ಏನು ಅವರು ಪತ್ರವನ್ನು ಕೂಡ ಹಾಕಿದ್ದಾರೆ. ತಾವು ಟ್ವಿಟರ್ ತಮ್ಮ ಟ್ವಿಟರ್ ಖಾತೆಯಲ್ಲಿ ಆ ಪತ್ರಗಳನ್ನು ಕೂಡ ಪೋಸ್ಟ್ ಮಾಡಿದ್ದಾರೆ. ಈಗಾಗಲೇ ನಿಮ್ಗೆ ಓದಿ ಹೇಳಿದೆ ಅಷ್ಟಿಲ್ಲ. ಇನ್ನು ಇವತ್ತಿನ ಅವರ ಒಂದು ಭಾಷಣ ಅಂದ್ರೆ ಪತ್ರಿಕಾಗೋಷ್ಠಿಯಲ್ಲಿ ಗಮನಿಸಿದ್ರೆ ಖರ್ಗೆ ಅವರು ಖರ್ಗೆ ಅವರು ಮಲ್ಲಿಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಲಬುರಗಿಯಲ್ಲಿ ಮಾತನಾಡ್ತಾ, ಸೊ ಮೊದಲು ಸುಳ್ಳು ಸುಳ್ಳುಗಳನ್ನ ಪತ್ರಿಕಾಗೋಷ್ಠಿಯನ್ನು ಮಾಡದ ಸುಳ್ಳುಗಳನ್ನ ಹೇಳ್ತಾ ತಪ್ಪುಗಳನ್ನ ಮಾಡ್ತಾ ಆ ನರೇಂದ್ರ ಮೋದಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಕೆಲಸ ಮಾಡೋದನ್ನ ಅವರು ನಿಲ್ಲಿಸ್ಬೇಕು. ಇಲ್ಲ ಅಂದ್ರೆ ಈ ಒಂದು ಪ್ರಜಾಪ್ರಭುತ್ವಕ್ಕೆ ಯಾವುದೇ ಬೆಲೆ ಇರಲ್ಲ. ಈ ಬೆಲೆ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಅಂದ್ರೆ ಆ ಒಬ್ಬ ಪ್ರಧಾನಿಯಾಗಿ ಈ ರೀತಿ ಮದ ಒಂದು ತಮ್ಮ ತಮ್ಮ ಸ್ಥಾನದ ತಮ್ಮ ಸ್ಥಾನದ ಯಾವುದೇ ಒಂದು ಗೌರವ ಮತ್ತು ಅದರ ಅದೃಷ್ಟ ಯಾವುದೂ ಇಲ್ದೇನೆ, ಅಂದ್ರೆ ಯಾವ ಯಾವ ಗುರಿಯೂ ಇಲ್ಲದೆ ಅವರು ಈ ರೀತಿ ಕೆಲಸವನ್ನ ಮಾಡ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಕೂಡ ಅವ್ರು ಕೇಳ್ತಾರೆ. ಅಂದ್ರೆ ಅವ್ರು ಹೇಳ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಪ್ರಮುಖವಾಗಿ ಟಾರ್ಗೆಟ್ ಮಾಡ್ತಕ್ಕಂಥದ್ದು ಪ್ರಮುಖವಾಗಿ ವಿಚಾರ ಯಾವುದು ಅಂತಂದ್ರೆ, Mallikarjun Kharge eleven years never seen such prime minister ಅಂತ ನಾನು ಆಗ್ಲೇ ಹೇಳಿದಾಗೆ ಮೂವತ್ಮೂರು ತಪ್ಪುಗಳನ್ನ ಮಾಡಿದಾರೆ ಅಂತ ಹೇಳಿ, ಮೂವತ್ಮೂರು ತಪ್ಪುಗಳು ಅಂತ ಹೇಳಿ ಅವನು ಮೂವತ್ಮೂರು ಏನ್ ಲಿಸ್ಟ್ ಮಾಡಲ್ಲ ಅವರು. Has lied about everything, ಪ್ರತಿಯೊಂದು ಸುಳ್ಳು ಹೇಳ್ತಾರೆ. ಈವನ್ ಒನ್ ಹ್ಯಾಸ್ ಇಂಪ್ಲಿಮೆಂಟೆಡ್, ಅವ್ರು ಯಾವ್ದ ಯಾವುದನ್ನು ಕೂಡ ಜಾರಿ ಮಾಡಲ್ಲ, ಆದ್ರೂ ಮಾತನಾಡ್ತಾ ಇರ್ತಾರೆ. ಆ ಮತ್ತೆ ಅವರು ಮುಖ್ಯವಾಗಿ ಖರ್ಗೆ ಅವರು ಅಟ್ಯಾಕ್ ಮಾಡ್ತಕ್ಕಂಥದ್ದು, we ask him, he doesn't have any answer. ನಾವು ಯಾವುದೇ ಪ್ರಶ್ನೆ ಕೇಳಿದ್ರು ಅವ್ರ ಹತ್ರ ಉತ್ತರ ಇರಲ್ಲ, ಅದು ಏನಕ್ಕೂ ಉತ್ತರ ಕೊಡಲ್ಲ. ಎಂ ಎಸ್ ಪಿ ಬಗ್ಗೆ ಮಾಡಿ ಜಾರಿ ಮಾಡಿ ಮಾಡಲ್ಲ, ಉದ್ಯೋಗ ಕೊಡಿ ಕೊಡಲ್ಲ, ನೋಟ್ ಬ್ಯಾನ್ ಬಗ್ಗೆ ಉತ್ತರ ಕೊಡಿ ಕೊಡಲ್ಲ. Caste census, caste census Kharge ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಅವ್ರು ಕರ್ನಾಟಕ ತಯಾರಿ ಮಾಡ್ಕೋತಾ ಇದ್ರೆ ಏನ್ ಮಾಡ್ತಾರೆ ಅಂತ ಸಿದ್ದರಾಮಯ್ಯ ಗೌರ್ಮೆಂಟ್ ಮಾತಾಡುತ್ತೆ, ನಾನ್ ಮಾತಾಡಲ್ಲ ಅಂತ ಹೇಳ್ತಾರೆ. Since existing data in ten years old, a new survey is needed. ಆದ್ರೆ ಹತ್ತು ವರ್ಷಗಳ ಹಳೆಯ ಡಾಟಾ ಇಟ್ಕೊಂಡು ಏನ್ ಮಾಡ್ತೀರಾ, ಹೊಸ ಡಾಟಾವನ್ನ ಬಿಡ್ಬೇಕಾಗತ್ತೆ, ಅದನ್ನ ಅದಕ್ಕೋಸ್ಕರ ಅದನ್ನ ಸಿದ್ಧ ಮಾಡ್ಬೇಕಾಗತ್ತೆ, ಹೊಸ ಡಾಟಾವನ್ನ ಸೇರಿಸ್ಬೇಕಾಗತ್ತೆ ಅಂತ ಕೂಡ ಖರ್ಗೆ ಹೇಳಿದ್ರು ಕೂಡ ಇಲ್ಲಿ ಬಹಳ ಮುಖ್ಯವಾಗಿದೆ. Survey has to be done because ten years old, in ten years many people have joined S C S T O B C. ಬಹಳ ಜನ ಬಂದಿರ್ತಾರೆ, ಹುಟ್ಟಿರ್ತಾರೆ, ಅವ್ರ ಸಂಖ್ಯೆ ಸಂಖ್ಯೆಗೆ ಬೆಳೆದಿರುತ್ತೆ, ಇದು ಕೂಡ ಗಮನಿಸಬೇಕಾಗುತ್ತೆ. D K Shivakumar announced that the caste census would be redone to address doubts of the different communities about this earlier in data. ಅಲ್ಲಿ ಏನ್ ಡಾಟಾ ಆಯ್ತು ಇದನ್ನ ಸರಿ ಮಾಡೋಕ್ಕೋಸ್ಕರ ಇಲ್ಲಿ ಗಮನಿಸಬೇಕು. ಇನ್ನು ಜೊತೆಗೆ ಆ ಖರ್ಗೆ ಅವರ ಜೊತೆಗೆ ನಾವು ಇನ್ನೊಂದು ಪ್ರಮುಖವಾಗಿ ಗಮನಿಸತಕ್ಕಂಥದ್ದು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಪ್ರಧಾನಿಯವರಿಗೆ ಒಂದು ಓಪನ್ ಲೆಟರ್ ನ ಬರೆದಿದ್ದಾರೆ. ರಾಹುಲ್ ಗಾಂಧಿ ಏನು ಓಪನ್ ಲೆಟರ್ ಬರೆದಿದ್ದಾರೆ ಅಂದ್ರೆ, ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಒಂದು ಆ ಅವರಿಗೆ ಕೊಡ್ತಕ್ಕಂತ ಒಂದು ವಿದ್ಯಾರ್ಥಿ ವೇತನ ಸೌಲಭ್ಯಗಳು, ಈ ಸೌಲಭ್ಯಗಳು ಎಲ್ಲವೂ ಕೂಡ ಕೊಡ್ತಾ ಇಲ್ಲ ಪ್ರಧಾನಿಯವರು, ಯಾಕೆ ಇದನ್ನು ಕೊಡ್ತಾ ಇಲ್ಲ, ಇದನ್ನ ನೀವು ಕೊಡಿ ಅಂತ ಹೇಳಿ ಆ ಒಂದು ಪತ್ರವನ್ನ ಬರ್ತಾರೆ. ಆ ಪತ್ರವನ್ನ ಇಲ್ಲಿ ನಾವು ಓದಿ ಹೇಳೋದಾದ್ರೆ, ಆ ನರೇಂದ್ರ ಹೇಳ್ತಾರೆ ರಾಹುಲ್ ಗಾಂಧಿ ಅವರು, Mister Narendra Modi, honourable Shri Narendra Modi, Prime Minister of India, dear Prime Minister, I request you resolve two critical issues which high hinder education opportunities to the ninety percent of students who are from marginalized communities. ತೊಂಬತ್ತು ಪರ್ಶ ತೊಂಬತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಮಾರ್ಜಿನಲೈಸ್ಡ್ ಮಾರ್ಜಿನಲೈಸ್ಡ್ ಕಮ್ಯುನಿಟಿಗೆ ಸೇರಿದ್ದಾರೆ. ಸೊ ಅವ್ರಿಗೆ ತೊಂದರೆ ಆಗ್ತಾ ಇದೆ, ಅವ್ರಿಗೆ ದಯವಿಟ್ಟು ಸಹಾಯ ಮಾಡಿ. First the provide conditions re residential hostels from Dalit, ಅಂದ್ರೆ S Dalit, S T, E B C, O B C and minority ಕಮ್ಯುನಿಟೀಸ್ಗೆ hostel ವ್ಯವಸ್ಥೆ ಇಲ್ಲ, ಅದನ್ನು ವ್ಯವಸ್ಥೆ ಮಾಡಿ. During a recent visit to Ambedkar hostel in Darbhanga, Bihar, students complained about single rooms. Single room ಅಲ್ಲಿ ಹೆಚ್ಚು ಜನ ಇರಬೇಕು, ವಿಚ್ ಆರರಿಂದ ಏಳು ಜನ ಅಲ್ಲಿ ಇರಬೇಕು, ಇದು ಇರಕ್ಕಾಗಲ್ಲ, ದಯವಿಟ್ಟು ಇದಕ್ಕೆ ವ್ಯವಸ್ಥೆ ಮಾಡಿ ಅಂತ ಕೇಳಿದ್ದಾರೆ.
ಅನ್ಹೈಜಿನಿಕ್ ಟಾಯ್ಲೆಟ್ಸ್, ತುಂಬಾ ಕೊಳಕು ಶೌಚಾಲಯಗಳು, ಅನ್ಸೇಫ್ ಡ್ರಿಂಕಿಂಗ್ ವಾಟರ್, ಕೊಳಕು ನೀರು ಕುಡಿಯೋದಕ್ಕೆ, ಲ್ಯಾಕ್ ಆಫ್ ಮೆಸ್ ಫೆಸಿಲಿಟಿ ಮತ್ತು ಊಟದ ವ್ಯವಸ್ಥೆ ಸರಿಯಾಗಿಲ್ಲ, and no access to libraries, ಲೈಬ್ರರಿಗಳಿಲ್ಲ ಮತ್ತು ಇಂಟರ್ನೆಟ್ ವ್ಯವಸ್ಥೆ ಇಲ್ಲ. ಇದು ಇದು ನಿಮ್ಮ ಹಾಸ್ಟೆಲ್ ವ್ಯವಸ್ಥೆ, ಇದನ್ನು ಸರಿ ಮಾಡಿ ಮೋದಿಯವರೇ ಅಂತ ಹೇಳಿದ್ರು. ಎರಡನೇದಾಗಿ, post matric scholarships for students from marginalised communities are plagued are plagued by delays and failures of failures. ಈ ವಿದ್ಯಾರ್ಥಿಗಳಿಗೆ ಯಾವುದೇ ಒಂದು ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇಲ್ಲ. In Bihar scholarship portal portal was non functional for three years. ಮೂರು ವರ್ಷದಿಂದ ಬಿಹಾರದಲ್ಲಿ scholarship portal, web portal work ಮಾಡ್ತಾ ಇಲ್ಲ. No student received a single scholarship in two thousand twenty one twenty two. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರು ಈಗ ಯಾರಿಗೂ ಸ್ಕಾಲರ್ಶಿಪ್ ಸಿಕ್ಕಿಲ್ಲ. Even thereafter, the number of Dalit students receiving scholarship fell by fell by nearly half from one one point three lakh three lakh in financial year two thousand twenty-three to twenty twenty-three to sixty-nine lakh in two thousand twenty twenty-four. Students further complained that scholarship amounts are insulting in, in insulting low. ಅಂದ್ರೆ ತುಂಬಾ ಕಡಿಮೆ ದುಡ್ಡು ಕೊಡ್ತಾ ಇದೀರಾ, ಇದು ಸರಿ ಇಲ್ಲ, ಇದನ್ನು ಜಾಸ್ತಿ ಮಾಡಿ. While I have cited uh, examples of, from Bihar, uh, these failures are widespread across the country. I urge the government to immediately take two actions to remedy failures. ನಿಮ್ಮ ವೈಫಲ್ಯಗಳನ್ನ ಮುಚ್ಚೋದಕ್ಕೆ ಈ ಎರಡು ಆಕ್ಷನ್ಗಳನ್ನ ಮಾಡಿ ಅಂತ ಹೇಳ್ತಾರೆ. ಒಂದು ಯಾ ಏನೇನು ಆಕ್ಷನ್ ತಗೋಬೇಕು ಅಂತ ಹೇಳ್ತಾರೆ. ಒಂದು, audit every hostel for students from Dalit, S T, E B C, O B C and minority communities to ensure good infrastructure, sanitization, food and academic academic facilities and allocate adequate funds, address differences. ಏನು ಡೆಫಿಷಿಯನ್ಸೀಸ್, ಏನೇನು ಕೊರತೆಗಳಿದ್ದಾವೆ ಅದಕ್ಕೋಸ್ಕರ ಈ ಹಾಸ್ಟೆಲ್ಗಳಲ್ಲಿ ಆಡಿಟ್ ಮಾಡಿ ಆಡಿಟ್ ಮಾಡಿ ಅಲ್ಲಿ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನ ಮಾಡಿ ಅಂತ ಹೇಳ್ತಾರೆ. ಎರಡನೇದಾಗಿ, dis disburse post matric scholarship on time. Scholar post post matric ಇರ್ತಕ್ಕಂಥ ಸ್ಕಾಲರ್ಶಿಪ್ ಗಳನ್ನ ಬಹಳ ಆನ್ ಟೈಮ್ಗೆ ಬಿಡುಗಡೆ ಮಾಡಿ. Increase scholarship amount, scholarship amount ಗಳನ್ನ ಜಾಸ್ತಿ ಮಾಡಿ. And improve execu execution by working closely with state governments. ಮತ್ತು ಈ ಕೆಲಸಗಳನ್ನ ಆಯಾ ರಾಜ್ಯ ಸರ್ಕಾರಗಳ ಜೊತೆ ಸೇರ್ಕೊಂಡು ಮಾಡಿ, ನೀವೇ ಮಾಡಕ್ ಹೋಗ್ಬೇಡಿ, ಸೇರ್ಕೊಂಡು ಮಾಡಿ ಅವ್ರಿಗೆ ಹೆಲ್ಪ್ ಮಾಡಿ ಅವ್ರಿಗೆ. I am sure you agree that India cannot progress India cannot progress until youth from marginalised communities progress. ಇಲ್ಲಿ ಹಿಂದುಳಿದ ವರ್ಗದ ಯುವಕರು ಉದ್ಧಾರ ಆಗೋವರೆಗೂ ಈ ದೇಶದ ಅಭಿವೃದ್ಧಿ ಅಸಾಧ್ಯ, ಆಗಕ್ಕಾಗಲ್ಲ. I look forward your positive response. Sincerely, Rahul Gandhi ಅಂತ ಹೇಳಿ ಒಂದು ಎರಡು ಪುಟಗಳ ಒಂದು ಪತ್ರವನ್ನ ರಾಹುಲ್ ಗಾಂಧಿ ಬರೆದಿದ್ದಾರೆ ನರೇಂದ್ರ ಮೋದಿ ಅವರಿಗೆ. ಬಹಳ ಅತ್ಯಂತ ಸಕಾಲಿಕ ಪತ್ರ ಮತ್ತು ಸುದೀರ್ಘ ಅಂತ ಒಂದು ಒಳ್ಳೆ ಪತ್ರ. ಈ ಪತ್ರಕ್ಕೆ ನರೇಂದ್ರ ಮೋದಿ ಏನು ಉತ್ತರ ಕೊಡ್ತಾರೆ ಅಂತ ಕೂಡ ಕಾದ್ ನೋಡೋಣ. ಇದು ಇವತ್ತಿನ ನನ್ನ ಸುದ್ದಿ ವಿಶ್ಲೇಷಣೆ.
ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಹೇಗೆ ಆ ನರೇಂದ್ರ ಮೋದಿ ಅವರನ್ನ ಅಟ್ಯಾಕ್ ಮಾಡಿದ್ದಾರೆ. ಸೊ ಇನ್ನು ಕುಂಭಮೇಳದಲ್ಲಿ ಕುಂಭಮೇಳದಲ್ಲಿ ಸುಮಾರು ಎಂಬತ್ತ ಮೂರು ಜನ ಸತ್ತಿದ್ದಾರೆ. ಈ ಎಂಬತ್ ಮೂರು ಜನ ಸತ್ತಿರೋದಕ್ಕೆ ಸಂಬಂಧಪಟ್ಟಂಗೆ ಬಿ ಬಿ ಸಿ ಒಂದು ವರದಿಯನ್ನು ಕೂಡ ಮಾಡಿದೆ. ಈ ಬಿ ಬಿ ಸಿ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ತೋರಿಸಲಾಗಿದೆ. ಏನಂತಂದ್ರೆ, ಇದನ್ನೇ ರಾಹುಲ್ ಗಾಂಧಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಇಪ್ಪತ್ ಎಂಬತ್ತೆರಡು ಜನ ಹೆಂಗ್ ಸತ್ರು, ಈ ಸಾವಿಗೆ ಕಾರಣ ಏನು, ಮತ್ತು ಅವರಿಗೆ ಕ್ಯಾಶ್ ಅಲ್ಲಿ ನೀವು ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನ ಹೇಗ್ ಕೊಟ್ರಿ, ಇದು ಯಾರು ಕೊಟ್ಟಿದ್ರಿ, ಈ ಹಣ ಯಾರ್ದು ಅಂತ ಕೂಡ ಕೇಳಲಾಗಿದೆ. ಬಿ ಬಿ ಸಿ ವರದಿ ಕೂಡ ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದೆ. ಸೊ ಈ ಕುರಿತಂತೆ ಇನ್ನೊಂದು ಒಂದು ವಿಶೇಷ ವರದಿಯನ್ನ ಕೂಡ ನಾವು ಕೊಡ್ತೀವಿ. ಎರಡನೇದಾಗಿ ಆ ಇವತ್ತು ಆ ಮುಖ್ಯವಾಗಿ ಇವತ್ತು ಇನ್ನೊಂದು ನಾವು ಗಮನಿಸಬೇಕಾದ ಅಂತಂದ್ರೆ, ಗೌರ್ಮೆಂಟ್, ಮೋದಿ ಗೌರ್ಮೆಂಟ್ ಇವನ್ ಆಗಲೇ ಎರಡ್ ಸಾವಿರ ರೂಪಾಯಿ ನೋಟ್ ಬಗ್ಗೆ ಹೇಳಿದ್ದೋ, ನಾಳೆ ಗೋಲ್ಡ್ ಗೋಲ್ಡ್ ಲೋನ್ ಬಗ್ಗೆ ಕೂಡ ಹೇಳ್ತಾ ಇದೀವಿ. ಇವತ್ತು ಏನು ಅಂದ್ರೆ ಹೇಳ್ತಾ ಇದೆ ಇವತ್ತು ಇವತ್ತು ನಾವು ಒಂದು ಪ್ರಮುಖವಾದ ಏನು ಅಂತಂದ್ರೆ ವಿಚಾರ ನೀವೆಲ್ಲ ಗಮನಿಸಲೇಬೇಕು. Government decide on the giving guidelines to U P I payments over over rupees three thousand. Three thousand ನಂತರ ನೀವೇನಾದ್ರೂ ತ್ರೀ ತೌಸಂಡ್ ಹೆಚ್ಚು ಹಣ ಅಂದ್ರೆ ಸುಮಾರು ಎರಡ್ ಸಾವಿರ ರೂಪಾಯಿಗೆ ದುಡ್ಡು ಬರುತ್ತೆ ಚಾರ್ಜ್ ಮಾಡ್ತಾ ಇದ್ದಾರೆ. ಎರಡ್ ಸಾವಿರ ರೂಪಾಯಿ ನೀವೇನಾದ್ರು transaction U P I transaction ಮಾಡಿದ್ರೆ ಸುಮಾರು ನಿಮ್ಗೆ ಒಂದೂವರೆ ಪರ್ಸೆಂಟ್ ಒಂದೂವರೆ ಪರ್ಸೆಂಟ್ ನಿಮ್ಗೆ ಟ್ಯಾಕ್ಸ್ ನ ಹಾಕ್ತಾ ಇದ್ದಾರೆ. ಸೊ ಇದು ಮೊದಲು ನೀವು ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡ್ಬೇಕಾದ್ರೆ ಈ ರೀತಿ ಯಾವುದೇ ಒಂದು ಟ್ಯಾಕ್ಸ್ ಇರಲ್ಲ. ಈಗ ಅದಕ್ಕೆಲ್ಲ ಅಂಧಭಕ್ತರು ಅಂಧಭಕ್ತರು ಕೆಲವರೆಲ್ಲ ಒಂದು ಕೆಲವು ವಿಚಾರಗಳನ್ನ ಮಾಡ್ತಾ ಇದ್ದಾರೆ, ಕೆಲವು ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಆ ಈಗ ಈ ಸಂದರ್ಭದಲ್ಲಿ ಯು ಪಿ ಐಗೆ ಒಂದೂವರೆ ಪರ್ಸೆಂಟ್ ಚಾರ್ಜ್ ಮಾಡ್ತಾ ಇರ್ತಕ್ಕಂಥ ದೊಡ್ಡ ಲೂಟಿ ಇದು. ಸೊ ನೀವು ಏನ್ ಮಾಡಿದ್ರು ಅದಕ್ಕೆ ಟ್ಯಾಕ್ಸ್ ಕೊಡಿ, ದುಡ್ಡು ಕೊಡಿ, ಲೂಟಿ ಲೂಟಿ ಸರ್ಕಾರ ಇದು. ಈ ಲೂಟಿ ಸರ್ಕಾರದ ಬಗ್ಗೆ ಇನ್ನೊಂದು ಸಾಕಷ್ಟು ಅಂಶಗಳನ್ನ ಮುಂದೆ ನಾಳೆ ಕೊಡ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ನಮಸ್ಕಾರ.